ಶ್ರೀ ಮಂಜುನಾಥಾಯಣ ಮಹಾ ಕ್ಷೇತ್ರದ ಮಂಜುನಾಥ ಸ್ವಾಮಿಯನ್ನು ಹಾಗೆ ಈ ಕಾರ್ಯಕ್ರಮದ ರೂವಾರಿಗಳಾದಂತಹ ಪರಮ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆ ಅವರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದದಿಂದ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಬೆಳ್ತಂಗಡಿ ಇದರ ಸಹಯೋಗದಲ್ಲಿ ಇದು ರಾಜ್ಯಾದ್ಯಂತ ಸಾವಿರದ ಒಂಬೈನೂರ ಇಪ್ಪತ್ತ ಐದು ಮಧ್ಯವರ್ಧನ ಶಿಬಿರಗಳ ಮೂಲಕ ಒಂದು ಲಕ್ಷದ ಮೂವತ್ತೈದು ಸಾವಿರಕ್ಕೆ ಹೆಚ್ಚು ಜನರಿಗೆ ಕಡಿಮೆ ದಿನದಲ್ಲಿ ಕಡಿಮೆ ಖರ್ಚಿನಲ್ಲಿ ಅಂದ್ರೆ ಎಂಟು ದಿನದಲ್ಲಿ ಮಾನಸಿಕವಾಗಿ ದೈಹಿಕವಾಗಿ ಕೌಟುಂಬಿಕವಾಗಿ ಸಾಮಾಜಿಕವಾಗಿ ಮಾಹಿತಿ ಮಾರ್ಗದರ್ಶನವನ್ನು ಕೊಟ್ಟು ಮನ ಪರಿವರ್ತನೆ ಮಾಡುವಂತಹ ಕಾರ್ಯಕ್ರಮ ಇವತ್ತು ಮಧ್ಯವರ್ಗಿನ ಶಿಬಿರದ ಮೂಲಕ ರಾಜ್ಯಾದ್ಯಂತ ಈ ಕಾರ್ಯಕ್ರಮ ನಡೆಯುತ್ತಿದೆ ಮುಖ್ಯವಾಗಿ ಈ ದಿನ ಕಳೆದ ಏಳು ದಿನಗಳ ಹಿಂದೆ ನಮ್ಮ ಬೆಂಗಳೂರು ಪ್ರಾದೇಶಿಕ ವ್ಯಾಪ್ತಿಯ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಈ ತಾಲೂಕಿನಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತಾರನೇ ಮಧ್ಯವರ್ಧನ ಶಿಬಿರವು ಪ್ರಾರಂಭವಾಗಿ ಇಂದು ಸಮಾರಂಭ ಸಮಾರಂಭ ಆಯಿತು ವರ್ಷ ಈ ಶಿಬಿರದಲ್ಲಿ ಎಂಟು ದಿನ ಈ ಮುಲಬಾಲ್ ಬಾಗಿಲು ತಾಲೂಕಿನ ಸುಮಾರು ಐವತ್ತು ವರ್ಷದ ಒಳಗಿನ ವ್ಯಸನಿಗಳನ್ನು ಈ ಶಿಬಿರಕ್ಕೆ ದಾಖಲು ಪಡಿಸಿ ಅವರಿಗೆ ಚಿಕಿತ್ಸೆಯನ್ನು ಕೊಡುವಂತದ್ದು ಇಲ್ಲಿ ಮಾನಸಿಕವಾಗಿ ದೈಹಿಕವಾಗಿ ಕೌಟುಂಬಿಕವಾಗಿ ಆಧ್ಯಾತ್ಮಕವಾದಂತಹ ಬೇರೆ ಬೇರೆ ರೀತಿಯ ಥೆರಪಿಗಳ ಮೂಲಕ ಚಟುವಟಿಕೆಗಳ ಮೂಲಕ ಆಧ್ಯಾತ್ಮಿಕ ಚಿಕಿತ್ಸೆಯ ಮೂಲಕ ಮನಸ್ಸಿನ ಪರಿವರ್ತನೆ ಮಾಡೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಿದ್ದೇವೆ ಎಂಟು ದಿನದಲ್ಲಿ ಶಿಬಿರಾರ್ಥಿಗಳನ್ನು ಅಲ್ಲಿ ಉಳಿಸಿಕೊಂಡು ಅವರಿಗೆ ಬೇರೆ ಬೇರೆ ರೀತಿಯ ಮಾಹಿತಿ ಅದರ ಜೊತೆಗೆ ಅವರ ಮನೆಯ ಮಹಿಳೆಯರಿಗೂ ಕೂಡ ಕೌಟುಂಬಿಕ ಜೀವನದ ಬಗ್ಗೆ ಬದುಕನ್ನು ಹೇಗೆ ಸಾಗಿಸಬೇಕಂತ ಅವರಿಗೆ ಕೂಡ ವಿಶೇಷ ಮಾಹಿತಿಯನ್ನು ಕೊಟ್ಟು ಪರಿವರ್ತನೆ ಮಾಡುವಂತ ಕೆಲಸವನ್ನು ಇವತ್ತು ಮಧ್ಯವರ್ಜನ ಶಿಬಿರದ ಮೂಲಕ ಗ್ರಾಮೀಣಾಭಿವೃದ್ಧಿ ಯೋಜನೆಯವರು ಮಧ್ಯವರ್ಜನ ವ್ಯವಸ್ಥಾಪನಾ ಸಮಿತಿಯವರು ಕುಡಿತು ಬಿಟ್ಟಂತ ಭಾನಮ ಸದಸ್ಯರು ನಮ್ಮ ಜನಜಾಗೃತಿ ಇದಕ್ಕೆ ತಂದ ಎಂಟು ದಿನ ಈ ಸ್ಥಳದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ ಬಹುಶಃ ಇವತ್ತು ಕೊನೆಯ ದಿನದ ಕಾರ್ಯಕ್ರಮ ಕುಟುಂಬದ ದಿನ ಮತ್ತು ಸಮಾರೋಪ ಸಮಾರಂಭ ಈ ಕಾರ್ಯಕ್ರಮದಲ್ಲಿ ಶಿಬಿರಾರ್ಥಿಗಳು ಮತ್ತು ಅವರ ಮನೆಯವರು ಫ್ಯಾಮಿಲಿ ಸಮೇತ ಕುಟುಂಬ ಸಮೇತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅವರಿಗೆ ಕೌಟುಂಬಿಕ ಸಾಮರಸ್ಯ ಬಗ್ಗೆ ವಿಶೇಷವಾದಂತಹ ಮಾಹಿತಿ ಮಾರ್ಗದರ್ಶನವನ್ನು ನಾವು ನೀಡಿದ್ದೇವೆ ಅದ್ರ ಜೊತೆಗೆ ಇವತ್ತು ಸಮಾರೋಪ ಸಮಾರಂಭ ಕಾರ್ಯಕ್ರಮ ನಡೆಯಿತು ಬಹುಶಃ ನಾಳೆಯಿಂದ ಅವರು ಅವರವರ ಮನೆಯಲ್ಲಿ ಸುಂದರವಾದ ಬದುಕನ್ನು ಮಾಡ್ತಿದ್ದೇವೆ ಮಾಡ್ ಮಾಡ್ತಾರೆ ಅದರ ಜೊತೆಗೆ ಇನ್ನು ಮುಂದೆ ಅವರು ಹೇಗೆ ಅಂತ ಇನ್ನು ಮುಂದೆ ಅವರನ್ನು ವಾರ ವಾರ ನಮ್ಮ ಕಾರ್ಯಕರ್ತರು ನಮ್ಮ ಮೇಲ್ವಿಚಾರಕರು ಮತ್ತು ಸೇವಾ ಪ್ರತಿನಿಧಿಗಳು ವಾರದ ಒಂದು ಅವರಿಗೆ ಸಭೆ ಸೇರಿ ನವಜೀವನ ಸಮಿತಿಯ ಸಭೆಗಳ ಮೂಲಕ ಅವರ ಅನುಪಾಲನೆ ಮಾಡುವಂತಹ ಕೆಲಸವನ್ನು ನಾವು ಮಾಡ್ತಿದ್ದೆವು ಅದರಿಂದ ಒಟ್ಟಿನಲ್ಲಿ ಈ ಮಧ್ಯವರ್ಜನ ಶಿಬಿರ ಕೋಲಾರ ಜಿಲ್ಲೆಯ ಮಲಬಾಗಲಿನ ಈ ಸಾವಿರದ ಒಂಬೈನೂರ ಇಪ್ಪತ್ತಾರನೇ ಮಧ್ಯವರ್ಜನ ಬಹಳ ಯಶಸ್ವಿಯಾಗಿ ನಡೆದಿದೆ ಐವತ್ತು ಜನ ಶಿಬಿರಾರ್ಥಿಗಳ ದಾಖಲಾಗಿ ಚಿಕಿತ್ಸೆಯನ್ನು ಪಡ್ಕೊಂಡು ನೆಮ್ಮದಿಯ ಬದುಕನ್ನು ಮಾಡುತ್ತಾ ಇವತ್ತು ಹೊಸ ಜೀವನಕ್ಕೆ ಪಾದಾರ್ಪಣೆ ಮಾಡ್ತಿದ್ದಾರೆ ಅಂತ ಹೇಳಿಕೆ ನನಗೆ ಬಹಳ ಸಂತೋಷ ಆಗ್ತಿದೆ ಧನ್ಯವಾದಗಳು ಮುಖ್ಯವಾಗಿ ಶಿಬಿರಕ್ಕೆ ವಿಶೇಷವಾಗಿ ಸುಮಾರು ಎರಡು ಎರಡೂವರೆ ಲಕ್ಷ ರೂಪಾಯಿ ಖರ್ಚಿದೆ ಪರಮ ಪೂಜ್ಯ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರು ಐವತ್ತು ಸಾವಿರ ಮೊತ್ತವನ್ನು ಶ್ರೀ ಕ್ಷೇತ್ರದಿಂದ ಈ ಕಾರ್ಯಕ್ರಮ ಕೊಡ್ತಾರೆ ಅದರ ಜೊತೆಗೆ ಶಿಬಿರಾರ್ಥಿಗಳಿಗೆ ಒಂದು ಸಾವಿರ ರೂಪಾಯಿ ಶುಲ್ಕವನ್ನು ತಾವು ತಗೊಳ್ತವೆ ಎಂಟು ದಿವಸ ಇಲ್ಲಿ ಎಂಟು ದಿನಕ್ಕೆ ಊಟ ವಸತಿ ಊಟೋಪಚಾರ ಎಲ್ಲವನ್ನು ಕೂಡ ನಮ್ಮ ಮಧ್ಯವರ್ತಿನ ಯವತಾಪನ ಸಮಿತಿ ವತಿಯಿಂದ ನಾವು ಇಲ್ಲಿ ಮಾಡ್ತೇವೆ ಅದರ ಜೊತೆಗೆ ಇಲ್ಲಿ ಅವರಿಗೆ ಬೇಕಾದಂತಹ ಖರ್ಚು ವೆಚ್ಚಗಳು ಎಂಟು ದಿನಕ್ಕೆ ಖರ್ಚಾಗುತ್ತೆ ಇದೆಲ್ಲವನ್ನು ವಸ್ತು ರೂಪದಲ್ಲಿ ಮತ್ತು ಹಣದ ರೂಪದಲ್ಲಿ ಕೂಡ ಸ್ಥಳೀಯ ಸಂಘ ಸಂಸ್ಥೆಯವರು ಸ್ವಸಹಾಯ ಸಂಘದ ಸದಸ್ಯರುಗಳು ವಸ್ತುಗಳ ರೂಪದಲ್ಲಿ ದಾನಗಳನ್ನು ಕೊಟ್ಟು ಈ ಶಿಬಿರದ ಯಶಸ್ವಿಗೆ ಸಹಕಾರ ಮಾಡ್ತಾರೆ ಬೆಳಿಗ್ಗೆ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಎಂಟು ಗಂಟೆಯ ಬೇರೆ ಬೇರೆ ರೀತಿಯ ಕಾರ್ಯಕ್ರಮ ಬೆಳಿಗ್ಗೆ ಆರು ಗಂಟೆಯಿಂದ ಏಳು ಗಂಟೆ ತನಕ ಒಂದು ಗಂಟೆ ಯೋಗ ಕಾರ್ಯಕ್ರಮ ಇದೆ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಜೀರಿಗೆ ಕಷಾಯ ಕೊಡ್ತವೆ ಅದಾದ ನಂತರ ಆರರಿಂದ ಏಳು ಸ್ಥಳೀಯ ಯೋಗ ಶಿಕ್ಷಕರಿಂದ ಅವರಿಗೆ ಸುಲಭವಾದಂತಹ ಯೋಗ ಅಭ್ಯಾಸವನ್ನು ಮಾಡಿ ಅದಾದ ನಂತರ ಪರಿಸರದ ಸ್ವಚ್ಛತೆಯನ್ನು ಮಾಡ್ತಾರೆ ಅದಾದ ನಂತರ ಎಂಟು ಗಂಟೆಯಿಂದ ಎಂಟು ಗಂಟೆಯಿಂದ ಒಂಬತ್ ಎಂಟು ಗಂಟೆಗೆ ಬೆಳಿಗ್ಗೆ ತಿಂಡಿ ಆಗುತ್ತೆ ಆ ನಂತರ ಒಂಬತ್ತು ಗಂಟೆಯಿಂದ ಹತ್ತುವರೆ ಒಂದೂವರೆ ಗಂಟೆ ಕುಡಿತದಿಂದ ಮದ್ಯಪಾನದಿಂದ ನಾವು ಯಾವ ರೀತಿ ದೂರ ಆಗುವುದು ಅನ್ನೋದ್ರ ಬಗ್ಗೆ ವಿಶೇಷವಾದಂತಹ ಅವರಿಗೆ ಮಾಹಿತಿಯನ್ನು ನಾವು ಕೊಡ್ತಾ ಇರ್ತೇವೆ ಅದಾದ ನಂತರ ಟಿ ಬ್ರೇಕ್ ಇದೆ ಅದಾದ ನಂತರ ಈ ಹಿಂದೆ ಕುಡಿತಕ್ಕೆ ಒಳಗಾದವರು ಶಿಬಿರಕ್ಕೆ ಸೇರಿ ಕುಡಿತವನ್ನು ಬಿಟ್ಟಂತ ನವಜೀವನ ಸಮಿತಿಯ ಸದಸ್ಯರು ಅವರ ಅನುಭವಗಳನ್ನು ಹಂಚಿಕೊಳ್ತಾರೆ ಅದಾದ ನಂತರ ಸಂಪನ್ಮೂಲ ವ್ಯಕ್ತಿಗಳ ಮಾಹಿತಿ ಇದೆ ಅದಾದ ನಂತರ ಮಧ್ಯಾಹ್ನ ಅವರ ಮನೆಯ ಹೆಣ್ಣು ಮಕ್ಕಳಿಗೆ ಬರ್ತಾರೆ ಅವರಿಗೂ ಕೂಡ ಕೌಟುಂಬಿಕ ಸಮಸ್ಯೆ ಬಗ್ಗೆ ಅವರಿಗೆ ಮಾಹಿತಿಯನ್ನು ನಾವು ಕೊಡ್ತೇವೆ ಮಧ್ಯಾಹ್ನ ಗಂಡ ಹೆಂಡತಿ ಒಟ್ಟಿಗೆ ಕೂತು ಅವರಿಗೆ ಊಟ ಉಪ ಉಪ ಉಪಚಾರದ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೇವೆ ಮಧ್ಯಾಹ್ನ ಕೂಡ ಒಂದು ಸಭಾ ವೇದಿಕೆ ಕಾರ್ಯಕ್ರಮದಲ್ಲಿ ಇದೆ ಅಲ್ಲಿ ಮಾಹಿತಿ ಕೊಡ್ತಾರೆ ಸಂಜೆ ಸ್ನಾಕ್ಸ್ ಮತ್ತು ಟೀ ಇದೆ ಅವರಿಗೆ ಸಂಜೆ ಅದಾದ ನಂತರ ಒಂದು ಗಂಟೆ ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮ ಅವರಿಗೆ ಎಂಟರ್ಟೈನ್ಮೆಂಟ್ ಅನ್ನು ಕೂಡ ನಾವು ಆಯೋಜನೆ ಮಾಡ್ತಿದ್ದೇವೆ ಅದಾದ ಬಳಿಕ ಇಡೀ ಸಂಜೆಕ್ಕೆ ಗ್ರೂಪ್ ಥೆರಪಿ ಅವರಿಗೆ ಆಟೋಟ ಸ್ಪರ್ಧೆಗಳನ್ನು ಮಾಡುವಂತದ್ದು ಥೆರಪಿಯನ್ನು ಮಾಡುವಂತ ಕಾರ್ಯಕ್ರಮ ಮಾಡ್ತಿದ್ದೇವೆ ಅದಾದ ನಂತರ ಏಳು ಗಂಟೆಯಿಂದ ಎಂಟು ಗಂಟೆ ಒಂದು ಗಂಟೆ ಪ್ರತಿದಿನ ಭಜನೆಯ ಮೂಲಕ ಅವರಿಗೆ ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮವನ್ನು ನಾವಿಲ್ಲಿ ಮಾಡ್ತಿದ್ದೇವೆ ಈ ಎಲ್ಲ ಕಾರ್ಯಕ್ರಮವನ್ನು ನೇತೃತ್ವವನ್ನು ನಮ್ಮ ಜನಜಾಗೃತಿ ವೇದಿಕೆ ಶಿಬಿರಾಧಿಕಾರಿ ಮತ್ತು ಆರೋಗ್ಯ ಸಾಹಿತ್ಯರು ಅದರ ವ್ಯವಸ್ಥೆಯನ್ನು ಮಾಡ್ತಾರೆ ಅದರ ಜೊತೆಗೆ ನಮ್ಮ ಯೋಜನೆ ಕಾರ್ಯಕರ್ತರು ಜನಜಾಗೃತಿ ವೇದಿಕೆಯರು ಮಧ್ಯವರ್ಜನೆ ವ್ಯವಸ್ಥಾಪನ ಸಮಿತಿಯವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಶಿಬಿರ ಪ್ರತಿದಿನ ಯಶಸ್ವಿಗೆ ಸಹಕರಿಸಿದ್ದಾರೆ ಅಂತ ಹೇಳಿಕ್ಕೆ ತನಗೆ ತುಂಬಾ ಸಂತೋಷ ಆಗ್ತಿದೆ ಅಭಿನಂದನೆಗಳು ಮುಖ್ಯವಾಗಿ ಇದು ಸಮುದಾಯದ ಕಾಯಿಲೆ ಆಗಿರುವುದರಿಂದ ಕೇವಲ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಇದಕ್ಕೆ ಚಿಕಿತ್ಸೆ ಕೊಡಲು ಸಾಧ್ಯ ಇಲ್ಲ ಸಮುದಾಯದ ಜನರ ಭಾಗವಹಿಸಿಕೆಯಿಂದ ಈ ಕಾರ್ಯಕ್ರಮ ಆಗ್ತಾ ಅದರಿಂದ ಪೂಜೆ ವೀರೇಂದ್ರ ಹೆಗಡೆ ಮತ್ತು ಮಾತೃಶ್ರಿ ಅಮ್ಮನವರ ಮಾರ್ಗದರ್ಶನದಲ್ಲಿ ಕತ್ತಲು ತುಂಬಿದಂತಹ ಕುಟುಂಬಗಳಿಗೆ ಬೆಳೆಸು ಕೊಡುವ ಕಾರ್ಯಕ್ರಮವನ್ನು ಸಮುದಾಯದ ಜನರೊಂದಿಗೆ ಪೂಜೆ ಹೆಗಡೆಯವರು ಜನಜಾಗೃತಿ ಮತ್ತು ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಈ ಮಧ್ಯವರ್ಜನೆ ಶಿಬಿರವನ್ನು ಆಯೋಜನೆ ಮಾಡುತ್ತಿದ್ದರೆ ಒಂದು ಸುಂದರ ಕಾರ್ಯಕ್ರಮ ಅಂತ ಹೇಳಿ ನನಗೆ ತುಂಬಾ ಸಂತೋಷ ಆಗ್ತಿದೆ ಧನ್ಯವಾದಗಳು